ಬಿಸಿಲಿಗೆ ತಂಪಾದ ಜ್ಯೂಸ್ ಮಾಡಿದ್ದೇನೆ, ರಾಗಿ ಜ್ಯೂಸು. ಹೇಗೆ ಮಾಡುವುದಂತ ನೋಡುವ. 1 ಕಪ್ ರಾಗಿ ತಗೊಂಡಿದ್ದೇನೆ. ಇದನ್ನು ತೊಳೆದು ಕ್ಲೀನ್ ಮಾಡಿ ಆಮೇಲೆ ಮಿಕ್ಸಿ ಜಾರಿಗೆ ಹಾಕುವ. ರಾಗಿಯನ್ನು ತೊಳೆದಿಟ್ಟಿದ್ದೇನೆ. ಈಗ ಮಿಕ್ಸಿ ಜಾರಲ್ಲಿ ಹಾಕುವ, ಗ್ರೈಂಡ್ ಮಾಡುವ. ಈ ಬಿಸಿಲಿಗೆ ಕುಡಿಲಿಕ್ಕೆ ತಂಪಾಗಿರ್ತದೆ ಇದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೈಸ್ ಆಯಿತು. ಇದನ್ನೀಗ ಗಾಳಿಸುವ. ಗಾಳಿಸಿ ಆಯಿತು. ಇದೇ ಮಿಕ್ಸಿ ಜಾರಿಗೆ 4 ಏಲಕ್ಕಿ ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಹಾಲು ಹಾಕ್ತೇನೆ ಇದರಲ್ಲಿ, ಗ್ರೈಂಡ್ ಮಾಡುವ. ಇದು ಕೂಡ ಗಾಳಿಸಿ ಹಾಕ್ತೇನೆ. ರೆಡಿ ಆಯಿತು ರಾಗಿ ಜ್ಯೂಸು.